ನಮಸ್ಕಾರ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ನಮ್ಮ ಭಾರತದ ಪ್ರೈವೇಟ್ ಯೂನಿವರ್ಸಿಟಿ ಯಾವುದು ಗೊತ್ತಾ? ಅದೇ ಬೆನಾರಸ್ ಹಿಂದೂ ಯೂನಿವರ್ಸಿಟಿ. ಅದನ್ನು ಸ್ಥಾಪನೆ ಮಾಡಿದವರು ಯಾರು ಗೊತ್ತಾ? ಅವರೇ ಮದನ್ ಮೋಹನ್ ಮಾಳ್ವಿಯಾ ಅವರು. ಅವರು ಇದನ್ನ ವಿರಾಳಗಳನ್ನು ಸ್ವೀಕರಿಸಿ ಕಟ್ಟಿಸಿದರು. ಅವರನ್ನ ತುಂಬಾ ಜನ ನೀವು ಮದನ್ ಮೋಹನ್ ಮಾಳವೀಯ ಅಲ್ಲ, ನೀವೊಬ್ಬ ಮನಿ ಮೇಕಿಂಗ್ ಮಿಷನ್ ಎಂದು ಹಾಸ್ಯವನ್ನು ಮಾಡುತ್ತಿದ್ದರು. ಅಷ್ಟು ತಾಳ್ಮೆಯಿಂದ ಛಲದಿಂದ ಅವರು ಚಂದಾಗಳನ್ನು ವಸೂಲಿ ಮಾಡುತ್ತಿದ್ದರು. ಇದೇ ಕ್ರಮದಲ್ಲಿ ಒಂದು ದಿನ ಅವರು ನಿಜಾಂ ಬಳಿ ಹೋಗುತ್ತಾರೆ. ನಿಜಾಂ ಒಬ್ಬ ಮತ ದುರಹಂಕಾರಿ, ಯಾರಿಗೂ ಸಹ 1 ರೂಪಾಯಿ ಸಹ ಸಹಾಯವನ್ನ ನೀಡದವನು. ಮದನ್ ಮೋಹನ್ ಮಾಳವೀಯ ಅವರು ವಿರಾಳವನ್ನ ಕೇಳಿದಾಗ ನಿಜಾಮನು, ನಿನಗೆಷ್ಟು ಧೈರ್ಯ, ಇಂದು ಯೂನಿವರ್ಸಿಟಿಯನ್ನ ಕಟ್ಟಲು ನಾನು ವಿರಾಳವನ್ನು ಕೊಡಬೇಕೇ ಎನ್ನುತ್ತಾ ಕೋಪದಲ್ಲಿ ತನ್ನ ಚಪ್ಪಲಿಯನ್ನ ಬಿಸಾಡುತ್ತಾನೆ. ಆಗ ಮದನ್ ಮೋಹನ್ ಮಾಳವೀಯ ಅವರು ಮರು ಮಾತನಾಡದೆ ಆ ಚಪ್ಪಲಿಗೆ ನಮಸ್ಕರಿಸಿ ಮಹಾಪ್ರಸಾದವೆಂದು ಆ ಚಪ್ಪಲಿಯನ್ನು ತೆಗೆದುಕೊಂಡು ಹೊರಗಡೆ ಹೋಗುತ್ತಾರೆ. ನಂತರ ಮಾಳವೀಯ ಅವರು ತುಂಬಾ ಜನರಿರುವಂತಹ ಸ್ಥಳಕ್ಕೆ ಹೋಗಿ ನಿಜಾಮನ ಚಪ್ಪಲಿಯನ್ನ ಇಟ್ಟು ಅದನ್ನ ಮಾರಾಟ ಮಾಡಲು ಹರಾಜಿಗೆ ಇಡುತ್ತಾರೆ. ಆಗ ನಿಜಾಂ ಪ್ರಭು ಚಪ್ಪಲಿಯನ್ನು ಕೊಂಡುಕೊಳ್ಳಲು ಜನರು ಒಬ್ಬರ ಮೇಲೊಬ್ಬರು ಬೀಳುತ್ತಾರೆ. ಇನ್ನೇನು ಹರಾಜು ಆರಂಭವಾಯಿತು. ಈ ವಿಷಯ ನಿಜಾಮನ ಕಿವಿಗೆ ಬೀಳುತ್ತದೆ. ನವಾಬನ ಚಪ್ಪಲಿ ಕಡಿಮೆ ಬೆಲೆಗೆ ಮಾರಾಟವಾದರೆ ಮರ್ಯಾದೆ ಹೋಗುತ್ತದೆ ಹಾಗೂ ಆ ಚಪ್ಪಲಿ ಮಾಳವಿಯ ಕೈಗೆ ಹೇಗೆ ಹೋಯಿತೆಂದು ಜನರಿಗೆ ತಿಳಿದರೆ ಸರ್ವ ಭ್ರಷ್ಟವಾಗುತ್ತದೆ. ಆ ಚಪ್ಪಲಿಯನ್ನ ಯಾರೋ ಭಿಕ್ಷುಕ ಹಾಕಿಕೊಂಡರೆ ನನ್ನ ಪ್ರತಿಷ್ಠೆ ಮಣ್ಣು ಪಾಲು. ಅದಕ್ಕೆ ನಿಜಾಮನು ತನ್ನ ಸೇವಕರನ್ನ ಕರೆಸಿ, ಎಷ್ಟು ಹಣವಾದರೂ ಸಹ ಪರವಾಗಿಲ್ಲ, ನನ್ನ ಚಪ್ಪಲಿಯನ್ನ ಕೊಂಡುಕೊಂಡು ಬನ್ನಿ ಎಂದು ಹೇಳುತ್ತಾನೆ. ಕೊನೆಗೆ ಭಾರೀ ದರಕ್ಕೆ ತನ್ನ ಚಪ್ಪಲಿಯನ್ನ ತಾನೇ ಕೊಂಡುಕೊಳ್ಳುತ್ತಾನೆ. ನಿಜ ಹೇಳಬೇಕೆಂದರೆ ತನ್ನ ಚಪ್ಪಲಿಯಿಂದ ತಾನೇ ಒಡೆದುಕೊಂಡ. ಮಾಳವೀಯ ಅವರು ನಿಜಾಂನಂತವರಿಂದಲೂ ಸಹ ಇಂಡಿ ತೈಲವನ್ನ ತೆಗೆಯಬಹುದು ಎಂದು ನಿರೂಪಿಸಿದ್ದಾರೆ. ಜೀವನ ಎನ್ನುವುದು ನಿಜಾಂ ನವಾಬ್ನಂತದ್ದು, ಅದು ಚಪ್ಪಲಿಯನ್ನೇ ಬಿಸಾಡುತ್ತದೆ. ನಾವು ಮದನ್ ಮೋಹನ್ ಮಾಳವೀಯ ಅವರಂತೆ ಆ ಅವಕಾಶವನ್ನೂ ಸಹ ಬಳಸಿಕೊಳ್ಳುತ್ತೇವೆಯೋ ಇಲ್ಲವೋ ಎನ್ನುವುದೇ ಪ್ರಶ್ನೆ. ಮತ್ತೊಂದು ಮಾತು, ನಮ್ಮ ದೇಶದ ಧ್ಯೇಯವಾದ ಸತ್ಯಮೇವ ಜಯತೆ ಎನ್ನುವ ವಾಕ್ಯವನ್ನು ಹೇಳಿದ್ದು ಮದನ್ ಮೋಹನ್ ಮಾಳವೀಯ ಅವರೇ.